ನಮಸ್ಕಾರ ಸ್ನೇಹಿತರೆ, ನಟಿ ರಶ್ಮಿಕಾ ಮಂದಣ್ಣ ಬಗ್ಗೆ ಯಾರಿಗೂ ಹೆಚ್ಚೇನೂ ಹೇಳ್ಬೇಕಿಲ್ಲ. ಕನ್ನಡದ ಕಿರಿಕ್ ಪಾರ್ಟಿ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಅವರು ಬಳಿಕ ಗೀತಾ ಗೋವಿಂದಂ ತೆಲುಗು ಚಿತ್ರದ ಮೂಲಕ ಟಾಲಿವುಡ್ ಸಿನಿ ಉದ್ಯಮದಲ್ಲಿ ಫೇಮಸ್ ಆದ್ರು. ನಟಿ ರಶ್ಮಿಕಾ, ನನ್ನ ಫೇವರೇಟ್ ಫುಡ್ ಅಂದ್ರೆ ಅದು ಅವಕಾಡೋ ಟೋಸ್ಟ್. ಆದ್ರೆ ನನ್ನ ಡಯಟಿಷಿಯನ್ ಅದನ್ನು ನಾನು ತಿನ್ನಲು ಬಿಡುವುದಿಲ್ಲ. ನಾನು ಸೌತ್ ಇಂಡಿಯನ್ ಊಟ ಮಾಡುವ ಅಭ್ಯಾಸ ಇರುವವಳು. ಆದರೆ ನಾನು ಹೆಚ್ಚು ರೈಸ್ ತಿನ್ನೋದಿಲ್ಲ. ಬಟ್ ಅದು ಇದು ಎಲ್ಲವನ್ನು ಸೇರಿಸಿಕೊಂಡು ಕರಿ ಮಾಡಿ ತಿನ್ನುವ ಅಭ್ಯಾಸ ಇದೆ ನನಗೆ. ನಾನು ಹೆಚ್ಚು ವೆಜಿಟೇಬಲ್ಸ್ ತಿನ್ನುವ ಅಭ್ಯಾಸ ಕೂಡ ಮಾಡಿಕೊಂಡಿದ್ದೇನೆ. ಜೊತೆಗೆ ನಾನು ಎಲ್ಲವನ್ನೂ ಟೇಸ್ಟ್ ಮಾಡುತ್ತೇನೆ ಎಂದಿದ್ದಾರೆ. ಹೀಗೆ ತಮ್ಮ ಆಹಾರ ಪದ್ಧತಿ ಬಗ್ಗೆ ನಟಿ ರಶ್ಮಿಕಾ ಮಂದಣ್ಣ ಹೇಳಿಕೊಂಡಿದ್ದಾರೆ. ರಶ್ಮಿಕಾ ಅವರು ಆಗಾಗ ಕೆಲವು ಸಂದರ್ಶನಗಳು ಹಾಗೂ ಟಾಕ್ಗಳ ಮೂಲಕ ತಮ್ಮ ಆಹಾರ ಹವ್ಯಾಸಗಳು ಹಾಗೂ ಟೇಸ್ಟ್ಗಳ ಬಗ್ಗೆ ಮಾತನಾಡ್ತಾರೆ. ಅವರು ಆಡಿರುವ ಮಾತುಗಳನ್ನು ರೀಲ್ಸ್ ಮೂಲಕವೋ ಅಥವಾ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್ ಮೂಲಕವೋ ಜಗತ್ತಿಗೆ ರೀಚ್ ಆಗುವಂತೆ ಸೋಷಿಯಲ್ ಮೀಡಿಯಾ ಮೂಲಕ ಹರಿಬಿಡ್ತಾರೆ. ಅದನ್ನ ನೋಡಿ ಹಲವರು ಮೆಚ್ಚಿಕೊಂಡು ಕಾಮೆಂಟ್ ಮಾಡುತ್ತಾರೆ. ಆ ಬಳಿಕ ನಟಿ ರಶ್ಮಿಕಾ ಮಂದಣ್ಣ ಕನ್ನಡ, ತೆಲುಗು ಸೇರಿದಂತೆ ತಮಿಳು, ಮಲಯಾಳಂ ಹಾಗೂ ಬಾಲಿವುಡ್ ಚಿತ್ರರಂಗದಲ್ಲಿ ಬಹುಬೇಡಿಕೆಯ ನಟಿಯಾದ್ರು. ರಶ್ಮಿಕಾ ಮಂದಣ್ಣ ನಟನೆಯ ಪುಷ್ಪ ಚಿತ್ರ ಅವರಿಗೆ ಬಹಳಷ್ಟು ಜನಪ್ರಿಯತೆ ತಂದುಕೊಟ್ಟಿದೆ. ಈಗಂತೂ ನಟಿ ರಶ್ಮಿಕಾ ಮಂದಣ್ಣ ಅವರು ಬಾಲಿವುಡ್ ಹಿರಿಯ ನಟ ಸಲ್ಮಾನ್ ಖಾನ್ ಜೊತೆಗೆ ನಟಿಸುತ್ತಿದ್ದಾರೆ. ಈ ಮೊದಲು ಬಾಲಿವುಡ್ ಸ್ಟಾರ್ ನಟ ರಣಬೀರ್ ಕಪೂರ್ ಜೋಡಿಯಾಗಿ ಆನಿಮಲ್ ಚಿತ್ರದಲ್ಲಿ ನಟಿಸಿದ್ದರು ರಶ್ಮಿಕಾ ಮಂದಣ್ಣ. ಈ ಚಿತ್ರವು ಸೂಪರ್ ಹಿಟ್ ಆಗುವ ಮೂಲಕ ನಟಿ ರಶ್ಮಿಕಾ ಮಂದಣ್ಣ ಬಾಲಿವುಡ್ ಸಿನಿರಂಗದಲ್ಲಿ ಕೂಡ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡ್ರು. ಈಗಂತೂ ಯಾವುದೇ ಭಾಷೆಯ ಸ್ಟಾರ್ ನಟರ ಚಿತ್ರವಿರಲಿ ಮೊದಲು ಕೇಳಿ ಬರುವುದು ರಶ್ಮಿಕಾ ಹೆಸರು. ಆದರೆ ಎಲ್ಲಾ ಚಿತ್ರಗಳಿಗೆ ಅವರೊಬ್ಬರೇ ಕಾಲ್ ಶೀಟ್ ಕೊಡಲು ಸಾಧ್ಯವಿಲ್ಲ. ಹೀಗಾಗಿ ಅವರ ಡೇಟ್ಸ್ಗೆ ಕಾದು ಕೆಲವರು ಕಾಲ್ ಶೀಟ್ ಪಡೆದುಕೊಂಡರೆ ಹಲವರು ಬೇರೆ ನಟಿಯರನ್ನ ತಮ್ಮ ಚಿತ್ರಗಳಿಗೆ ನಾಯಕಿಯರನ್ನಾಗಿ ಮಾಡಿಕೊಳ್ತಾರೆ. ಒಟ್ಟಿನಲ್ಲಿ ಕನ್ನಡದ ಕವರಿಯೊಬ್ಬರು ನ್ಯಾಷನಲ್ ಸ್ಟಾರ್ ಪಟ್ಟದಲ್ಲಿ ಮೆರೆಯುತ್ತಿರುವುದು ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿಯೇ ಸರಿ. ಸ್ನೇಹಿತರೆ, ರಶ್ಮಿಕಾ ಮಂದಣ್ಣ ಅವರ ಸಿನಿಮಾಗಳ ಬಗ್ಗೆ ಹಾಗೂ ಅವರ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.